ಸೋನೆಯಲ್ಲಿ ಸಿಕ್ಕಿಕೊಂಡ ಅರಗಿಣಿಯ ತರಹ.
Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Hello friends, ನಾವಿವತ್ತು ಬಂದಿದ್ದೀವಿ ನಮ್ಮ ಶಿವಮೊಗ್ಗದಲ್ಲಿರುವಂಥ ಕೈಮಗ್ಗದ ಸಿದ್ಧ ಉಡುಪುಗಳ ಮಾರಾಟ ಮಳಿಗೆ, ಅದುವೇ ಶೈಲಿಗೆ. ಈ ಅಂಗಡಿ ವಿಶೇಷತೆ ಏನಂತ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ನಾವು ಬಂದಿದ್ದೀವಿ ಕೈಮಗ್ಗದ ಸಿದ್ಧ ಉಡುಪುಗಳ ಮಾರಾಟ ಮಳಿಗೆ ಅಂತ ಏನಿದೆ ಅಲ್ಲಿಗೆ ಬಂದಿದ್ದೀವಿ. ಟಾಪ್ಸ್ಗಳಿರ್ಬೋದು ಅಥವಾ ಸ್ಯಾರೀಸ್, ಕುರ್ತಾ, ಕಾಟನ್ ಪರ್ಸ್ಗಳು, ಹಾಗೇನೆ ಕಾಟನ್ ಇಂದು ಜಾಕೆಟ್ಸ್ಗಳು. ಆಮೇಲೆ ನಮಗೆ ಶಿವಮೊಗ್ಗದಲ್ಲಿ ಸಿಗದೇ ಇರೋದು ಏನಾದ್ರು ಕಾಟನ್ ಇಂದ ಏನಾದ್ರು ಸಿಗಲ್ಲ, ಕೈಮಗ್ಗದ ಸಿಗಲ್ಲ ಅಂತಂದ್ರೆ ಇವ್ರ ಶಾಪ್ನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿ ಸಿಗ್ತದೆ. ನೋಡ್ತಾ ಇರ್ಬೋದು. ಹ್ಮ್ ಎಲ್ಲದೂ ಆಲ್ಮೋಸ್ಟ್ ಕುರ್ತಾ, ಶಾರ್ಟ್ ಟಾಪ್ಸು ಆ ರೀತಿನೇ ಇದೆ. ಜೀನ್ಸಿಗೆಲ್ಲ ತುಂಬಾನೇ ಕಂಫರ್ಟಬಲ್ ಆಗಿರುವಂತ ಒಂದು ಟಾಪ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಅವರು ಕೆಲವೊಂದಿಷ್ಟೆಲ್ಲ ಕುರ್ತಾ ಎಲ್ಲ ತೋರಿಸಿದ್ರು, ನಂಗೆ ತುಂಬಾನೇ ಇಷ್ಟ ಆಯ್ತು. ಒಂದ್ಸತಿ ವಿಸಿಟ್ ಮಾಡಿ.
ಟಾಪ್ ನೋಡ್ತಾರೆ ಕೇಳಿ. ನಾನೂರ ಎಂಬತ್ತು, ನಾನೂರ ಅರವತ್ತು.
ಜೆಂಟ್ಸ್, ಲೇಡೀಸು ಎಲ್ಲರಿಗೂ ಕೂಡ ಇಲ್ಲಿ ಶರ್ಟ್ಸು, ಕುರ್ತಾಸ್ ಎಲ್ಲ ಅವೈಲಬಲ್ ಇದೆ.
ತುಂಬ ಚೆನ್ನಾಗಿ ಬರ್ತದೆ. ಒಂದು ಹಂಡ್ರೆಡ್ ವಾಶ್ ಮಾಡಿದ್ರೆ ಏನಾಗಲ್ಲ. ನಾಲ್ಕು ವರ್ಷ ಹಾಕಿದ್ರೆ ಮೈಗೆ ದಪ್ಪ ಚೆನ್ನಾಗಿ ಬಟ್ಟೆ ಬಿಟ್ಟರೆ ಬಟ್ಟೆ ಏನಾಗಲ್ಲ.
ಕಾಟನ್ ಪ್ಯಾಂಟ್ಸ್ ಆ ರೀತಿದೆಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗೆ ಬೆಡ್ ಸ್ಪ್ರೆಡ್ ಇರ್ಬೋದು ಕಾಟನ್ ಇಂದು, ಅದೇ ರೀತಿ ಟವೆಲ್ಸು, ಕಾಟನ್ಸ್ ಎಲ್ಲ ಸಿಗುತ್ತೆ.
ಎಷ್ಟು ಎಷ್ಟು ಎಷ್ಟು
ಬ್ಲೌಸ್ ಪೀಸು, ಸ್ಯಾರೀಸು ತುಂಬಾ ಚೆನ್ನಾಗಿ ಸಿಗುತ್ತೆ. ಒಂದ್ಸಲ ವಿಸಿಟ್ ಮಾಡಿ. ಕಾಟನ್ ಡ್ರೆಸ್ಸಿಗೆ ಅಥವಾ ನಿಮಗೆ ಕೈಮಗ್ಗದ್ದು ಬೇಕು ಅಂತಂದ್ರೆ ಶಾಪ್ನ ವಿಸಿಟ್ ಮಾಡ್ಬೋದು.
ಸೀರೆನ.
ಮೇಡಮ್ ನಮಸ್ತೆ. ಆ, ಶೈಲಿ ಬಟ್ಟೆ ಅಂಗಡಿ ಬಗ್ಗೆ ಹೇಳ್ಬೋದಾ ನಮ್ಗೆ?
ಹ್ಯಾಂಡ್ಲೂಮ್, ಕಾಟನ್ ಹ್ಯಾಂಡ್ಲೂಮ್ ಇದು. ನಾವು ನೂಲು ಪರ್ಚೇಸ್ ಮಾಡಿ, ಬಟ್ಟೆಗೆಲ್ಲ ಬಣ್ಣ ಹಾಕಿ, ನೂಲಿಗೆ ಬಣ್ಣ ಹಾಕಿ ನೇಯಿಸಿ, ಆನಂತರ ಎಲ್ಲ ಸಿಂಕ್ ಮಾಡಿ, ಟೆನ್ ಅವರ್ ಸಿಂಕ್ ಮಾಡಿ, ಐರನ್ನು, ಕಟ್ಟಿಂಗು, ಸ್ಟಿಚಿಂಗು, ಆನಂತರ ಕ್ವಾಲಿಟಿ ನೋಡಿ, ನಂತರ ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಮಾಡೋದು. ನಮ್ಮಲ್ಲಿ ಜೆಂಟ್ಸಿಗೆ ಶರ್ಟು, ಓಪನ್ ಶರ್ಟು, ಕುರ್ತಾಗಳು, half shirt, full shirt, short length, long length, medium length, zero to fifty size, gents, ladies and kids ಎಲ್ಲರಿಗೂ ಸಿಗುತ್ತೆ. ಮತ್ತು ಲೇಡೀಸಿಗೆ ಟಾಪ್ಸ್ಗಳು, ಜೀನ್ಸ್ ಟಾಪ್ಸು, ಮೀಡಿಯಮ್ ಮಂಡಿ ಲೆಂತು, ಕಲಂಕಾರಿ ಟಾಪ್ಸು, ಇಕ್ಕಟ್ ಟಾಪ್ಸು, ಮತ್ತು ಕಸೂತಿ ಟಾಪ್ಸು, ಪ್ರಿಂಟೆಡ್ ಟಾಪ್ಸು ಎಲ್ಲ ಸಿಗುತ್ತೆ. ಮತ್ತು ಸ್ಯಾರೀಸು, ಇಳಕಲ್ ಸ್ಯಾರೀಸ್ ಎಲ್ಲ ಹ್ಯಾಂಡ್ಲೂಮ್ ಕಾಟನ್ ಸ್ಯಾರೀಸು, ಕಲಂಕಾರಿ, ಇಕ್ಕಟ್ಟು ಸ್ಯಾರೀಸ್ ಎಲ್ಲ ಸಿಗುತ್ತೆ. ಮತ್ತೆಲ್ಲ ಕಸೂತಿ ಸ್ಯಾರಿಗಳು, ಇಳಕಲ್ ಸ್ಯಾರಿ ಮ್ಯಾನುಫ್ಯಾಕ್ಚರಿಂಗ್ಗೆ ಮಾಡಿಸಿನೇ ತರೋದು, ಮ್ಯಾನುಫ್ಯಾಕ್ಚರ್ ನೇಕಾರ ಹತ್ರಕ್ಕೆ ಬಟ್ಟೆ ನೇಯಿಸೋದು.
ಹಾಂ ಹಾಂ ಹಾಂ
ನಂತರ ಮತ್ತು ಕಿಡ್ಸಿಗೆ ಜುಬ್ಬ, ಪೈಜಾಮ್, ಕೋಟು, ಶರ್ಟು, ಜೆಂಟ್ಸಿಗೂ ಕೂಡ ಕೋಟ್ ಸಿಗುತ್ತೆ. ಈ ಮೋದಿ ಹಾಕ್ತಾರಲ್ಲ ಆ ಪ್ಯಾಟ್ರನ್ ಅದು.
ಹಾಂ ಹಾಂ ಹಾಂ
ಮತ್ತು ಲೇಡೀಸಿಗೂ ಸಿಗುತ್ತೆ, ಟೂ ಇನ್ ಒನ್ ಕೋಟ್ ಸಿಗುತ್ತೆ.
ಓಕೆ.
ಎರಡು ಸೈಡು ಹಾಕ್ಬೋದು. ಕಾಲರ್ ಕೋಟ್ ಸಿಗುತ್ತೆ.
ಹಾಂ ಹಾಂ ಹಾಂ
ಕೋಟು ಟಾಪ್ಗಳೆಲ್ಲ ನಮ್ಮಲ್ಲಿ ತುಂಬ ಭಾಳ ಲೈಕ್ ಮಾಡ್ತಾರೆ, ತುಂಬ ಮೂವಿಂಗ್ ಇದೆ.
ಹಾಂ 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 ಹಾಂ
ಮತ್ತು ಇದಲ್ಲದೆ ಬೆಡ್ ಸ್ಪ್ರೆಡ್ ಸಿಗುತ್ತೆ, ಕೌದಿಗಳು.
ಹಾಂ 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 ಕೌದಿಗಳು ಕೂಡ ಸಿಗುತ್ತಾ?
ಹಾಂ, ಕೌದಿಗಳು ಸಿಂಗಲ್ಲು, ಡಬ್ಬಲ್ಲು, ಮತ್ತು ಮಕ್ಳ ಸೈಜು ತೊಟ್ಲು ಕೌದಿ, ಆನಂತರ ಒಂದು ಫೈವ್ ಟು ಟೆನ್ ಇಯರ್ಸ್ ಮಕ್ಕಳ ಕೌದಿಗಳು.
ಹಾಂ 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 ಹಾಂ
ಬೆಡ್ ಸ್ಪ್ರೆಡ್ಸ್ಗಳು ತುಂಬ ದೊಡ್ಡ ಸೈಜಲ್ಲೂ ಸಿಗುತ್ತೆ, ಟೆನ್ ಬೈ ಟೆನ್ನು, ಸಿಕ್ಸ್ ಬೈ ಟೆನ್ ಹೀಗೆಲ್ಲ single, medium, big, queen size, king size ಎಲ್ಲ ಸಿಗುತ್ತೆ.
ಹಾಂ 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 ಹ್ಞೂ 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 ಎಲ್ಲಿಂದ ತರಿಸ್ತೀರಾ ಮೇಡಮ್ ನೀವು ಇದನ್ನೆಲ್ಲ?
ಇಲ್ಲ, ಬಟ್ಟೆನ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸೋದು, ನಾವೇ ಸ್ಟಿಚ್ ಮಾಡಿಸೋದು.
ಹೌದಾ?
ನೇಕಾರ ಹತ್ರ ಡೈರೆಕ್ಟು ಮ್ಯಾನುಫ್ಯಾ ಬಟ್ಟೆ ಮ್ಯಾನುಫ್ಯಾಕ್ಚರ್ ಮಾಡಿಸಿ ನಂತರ ಸ್ಟಿಚಿಂಗ್ ನಮ್ಮದು.
ಹಾಂ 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 ಓಕೆ ಓಕೆ.
ಎಲ್ಲೂ ಕೂಡ ತರಿಸಲ್ಲ, ನಮ್ಮದೇ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್.
Own manufacturing.
ಹ್ಞೂ ಹ್ಞೂ ಮತ್ತು ಪ್ಯಾಂಟ್ಗಳು ತುಂಬ ವೆರೈಟೀಸ್ ಇದೆ.
ಹಾಂ ಹಾಂ ಹಾಂ
ಎಲಾಸ್ಟಿಕ್ ಪ್ಯಾಂಟ್ ಇದೆ, ಫುಲ್ ಎಲಾಸ್ಟಿಕ್ಕು.
ಹಾಂ ಹಾಂ ಹಾಂ
ಒಂದು ಸೈಡ್ ಹಿಂಭಾಗ ಎಲಾಸ್ಟಿಕ್ಕು, ಮುಂಭಾಗ ಲಾಡಿ ಹೀಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ರೆಗ್ಯುಲರ್ ಪ್ಯಾಂಟ್ಗಳು ಒಂದು ಏಳೆಂಟು ವೆರೈಟಿ ಪ್ಯಾಂಟ್ಗಳಿದೆ.
ಹಾಂ ಹಾಂ ಹಾಂ
ಮತ್ತು ಬ್ಯಾಗ್ಸ್ಗಳು, ಕಲಂ ಜೆಂಟ್ಸಿಗೆ ಕಲಂಕಾರಿ ಶರ್ಟ್ಗಳು ಸಿಗುತ್ತೆ, ಇಕ್ಕತ್ ಶರ್ಟು, ಇಕ್ಕತ್ ಜುಬ್ಬ,
ಹಾಂ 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 ಹಾಂ
ಮತ್ತು ಟವೆಲ್ಲು, ಪಂಚೆ ಎಲ್ಲ ತುಂಬ ವೆರೈಟೀಸಲ್ಲಿ ಸಿಗುತ್ತೆ.
ಹಾಂ ಹಾಂ
ಸ್ಮಾಲು, ಬಿಗ್ಗು, ಮತ್ತು ನೀರು ಪಂಚೆಗಳು, ಜೆಂಟ್ಸಿಗೆ ಪಂಚೆಗಳು, ಮತ್ತು ಶಾಲ್ಗಳು ಸನ್ಮಾನ ಮಾಡುವಾಗ ಎಲ್ಲ ಥರ ಹ್ಯಾಂಡ್ಲೂಮ್ ಶಾಲ್ಗಳು
ಹ್ಞೂ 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 ಸನ್ಮಾನಕ್ಕೆ ಅಂತ ಶಾಲ್ಸ್. ಹಾಂ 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 ಹಾಂ
ತುಂಬ ವೆರೈಟಿ ಸಿಗುತ್ತೆ.
ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತೀರಾ?
ಹಾಂ ಹಾಂ ಒಂದು ಸರಿ ವಿಸಿಟ್ ಮಾಡಿ. ಮತ್ತು ಬೇರೆ ಬೇರೆ ಪ್ಯಾಟರ್ನಲ್ಲೂ.
ನೀವೀಗ ಹೇಳಿದ್ರಿ ಬೇಸಿಗೆಗಾಲಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಟಾಪ್ಸ್ಗಳೆಲ್ಲ ಅಂತ ಹೇಳಿ.
ಬೇಸಿಗೆಗಾಲದಲ್ಲಿ ಸೆಕೆ ಆಗೋದಿಲ್ಲ, ಚಳಿಗಾಲದಲ್ಲಿ ಬೆಚ್ಚಗೆ ಆಗುತ್ತೆ.
ಬೆಚ್ಚಗಾಗತ್ತೆ.
ಮತ್ತು ನಾವು ಟೆನ್ ಅವರ್ಸ್ ಸಿಂಕ್ ಮಾಡೋದ್ರಿಂದ
ಹಾಂ ಹಾಂ ಹಾಂ
ಕಲ್ಲರು ಗ್ಯಾರಂಟಿ ಮತ್ತು ಬಟ್ಟೆನೂ ಸಿಂಕ್ ಆಗಲ್ಲ. ಅದು ಒಂದು ಹಂಡ್ರೆಡ್ ವಾಶ್ ಆದರೂ ಕೂಡ ಹಾಗೇ ಇರುತ್ತೆ.
ಓಕೆ ಓಕೆ. ಹಾಂ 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 ಹಾಂ
ಒಂದು ಸ್ವಲ್ಪ ತರ್ಟಿ ಏಟ್ ತರ್ಟಿ ಏಟ್ ಸೈಜೇ ಇರುತ್ತೆ, ಸಿಂಕ್ ಆಗಲ್ಲ.
ಹಾಂ ಹಾಂ ಶಾಪ್ನ ಅಡ್ರೆಸ್ ಹೇಳ್ಬೋದಾ ಮೇಡಮ್, ಎಲ್ಲಿ ಬರುತ್ತೆ ಹೇಗೆ?
ನಮ್ಮ shop address Lakshmi talkies near H P gas agency ಎದುರುಗಡೆ ಅಥವಾ ಕೆನರಾ ಬ್ಯಾಂಕ್ ಎದುರುಗಡೆ ಬರುತ್ತೆ.
ಹಾಂ ಜೈಲ್ ರೋಡಲ್ಲ?
ಹಾಂ, ಜೈನ್ ರೋಡ್, ಲಕ್ಷ್ಮೀ ಟಾಕೀಸಿಂದ one two minutes walkable.
ಓಕೆ. Timings madam ಶಾಪಿಂದು?
Timings ಹತ್ತುವರೆಯಿಂದ ಒಂಬತ್ತು ಗಂಟೆ, ಒಂಬತ್ತುವರೆ, ಹತ್ತು ಗಂಟೆನೂ ಒಂದೊಂದು ಟೈಮ್ ಆಗುತ್ತೆ.
ಹಾಂ,
ಒಂಬತ್ತು ಗಂಟೆ, ಒಂಬತ್ತುವರೆ.
Okay madam, thank you.
ಒಂದ್ಸರಿ ವಿಸಿಟ್ ಮಾಡಿರಿ.
ಹಾಂ, thank you madam.
ಈಗೇನು ನೋಡ್ತಾ ಇದ್ದೀರಾ ಜೀನ್ಸ್ ಟಾಪ್, ಇದು ಜೀನ್ಸ್ ಮೇಲೆ ಹಾಕುವಂತ ಟಾಪ್ ಇದು. ತುಂಬಾನೇ ಚೆನ್ನಾಗಿದೆ ಕ್ಲಾತ್ ಮಾತ್ರ ನಂಗೆ ತುಂಬಾನೇ ಇಷ್ಟ ಆಯ್ತು. ಆ ಒಂದ್ಸತಿ ವಿಸಿಟ್ ಮಾಡಿ ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು ಕ್ವಾಲಿಟಿ, ಆಮೇಲೆ ಆ ಬಟ್ಟೆ ಹೇಗಿದೆ ಅಂತ ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ, ಡಿಸೈನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಇದೇನ್ ನೋಡ್ತಾ ಇದ್ದೀರಾ ಕಲಂಕಾರಿ ಡಿಸೈನ್ ತುಂಬಾನೇ ಮೂವಿಂಗ್ ಇದೆ ಅಂತ ಹೇಳ್ತಾ ಇದಾರೆ ಈ ತರ ಟಾಪ್ಸ್ ಗಳು. ಈ ಜೀನ್ಸಿಗಂತೂ ಆಕ್ಚುಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಆ ಸಮ್ಮರ್ ಅಲ್ಲಿ ಇರ್ಬೋದು ಅಥವಾ ವಿಂಟರ್ ಅಲ್ಲಿ ಎಲ್ಲದಕ್ಕೂ ಕೂಡ, ಅಂದ್ರೆ ತ್ರೀ ಫೋರ್ ಸ್ಲೀವ್ಸ್ ಬರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ ಎಲ್ಲರಿಗೂನು. ತುಂಬಾ ಚೆನ್ನಾಗಿದೆ, ಎಲ್ಲರಿಗೂ ಸೂಟ್ ಆಗುವಂತ ಕಲರ್ ಇದು. ಇದ್ ನೋಡಿ ಹ್ಯಾಂಡ್ ಲೂಮ್ ಅಲ್ಲಿ, ಅಂದ್ರೆ ಈಗ ಏನವರು ಕೈ ನೇಯ್ಗೆ ಮಾಡಿಸ್ತಾರಲ್ಲ, ಅದ್ರಲ್ಲಿ ಕಸೂತಿ ವರ್ಕ್ ಕೂಡ ಇವ್ರು ಮಾಡ್ಸಿದ್ದಾರೆ. ತುಂಬಾ ಚೆನ್ನಾಗಿ ಕಸೂತಿ ವರ್ಕ್ ಕೂಡ ಮಾಡ್ಸಿದ್ದಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟ್ ಚೆನ್ನಾಗಿದೆ ಅಂತ ಹೇಳಿ ಡಿಸೈನು. ಆಕ್ಚುಲಿ ಬಂದು ಒಂದ್ಸತಿ ವಿಸಿಟ್ ಮಾಡಿ ನೋಡಿದ್ರೆ ನಿಮ್ಗೆ ಕಲರ್ಸ್ಗಳು ಆ ತುಂಬಾನೇ ವೆರೈಟೀಸ್ ಇದೆ, ಕಲರ್ಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಒಂದಲ್ಲ ಒಂದು ಅಂತ ಹೇಳಿ ತಗೊಂಬಂದ್ ನೀವು, ಅಷ್ಟು ಚೆನ್ನಾಗಿದೆ ಕಲರ್ಸ್ ಎಲ್ಲ. ಇದೇನ್ ನೋಡ್ತಾ ಇದ್ದೀರಾ ಪ್ರಿಂಟೆಡ್ ಕಸೂತಿ ಇದು, ಅಂದ್ರೆ ಹ್ಯಾಂಡ್ಲೂಮ್ ಕ್ಲಾತ್ ಅಲ್ಲಿ ಮಾಡಿರುವಂತದ್ದು. ಆಕ್ಚುಲಿ ಇದು ಲಾಂಗ್ ಟಾಪ್ ಇದು, ಆ ಲಾಂಗ್ ಟಾಪ್ ಅಲ್ಲಿ ಬರುತ್ತೆ ಇದು. ತುಂಬಾ ಚೆನ್ನಾಗಿದೆ ಕ್ಲಾತ್ ವೈಸ್ ನೋಡಿದ್ರೆ ತುಂಬಾನೇ ಸ್ಮೂತ್ ಆಗಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇದು ನೀರಿಗೆಲ್ಲ ಹಾಕಿದ್ರು ಶ್ರಿಂಕ್ ಆಗೋದು ಅವೆಲ್ಲ ಆಗೋದಿಲ್ಲ, ಕ್ಲಾತ್ ಎಲ್ಲ ಚೆನ್ನಾಗ್ ಬರುತ್ತೆ. ಅವ್ರು ಹೇಳ್ತಾ ಇದ್ದಾರೆ ಇದು ಪ್ರಿಂಟ್ ಎಲ್ಲ ಹೋಗೋದಿಲ್ಲ, ತುಂಬಾ ಚೆನ್ನಾಗ್ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಇದ್ ನೋಡಿ ಇಕ್ಕತ್ ಕ್ಲಾತ್ ಅಂತ ಹೇಳಿ, ಹಂಡ್ರೆಡ್ ವಾಶ್ ಆದ್ರೂ ಕೂಡ ಒಂದು ಚೂರು ಸಿಂಕ್ ಆಗೋದಿಲ್ಲ ಕ್ಲಾತ್, ಕಲರ್ ಕೂಡ ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ, ನಂಗೆ ಸಿಕ್ಕಾಪಟ್ಟೆ ಲೈಕ್ ಆಯ್ತು ಈ ಕಲರ್. ಲಾಂಗ್ ಟಾಪ್ ಬರುತ್ತೆ, ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ. ಇಲ್ಲಿ ಬಟನ್ಸ್ ಅಂದ್ರೆ ಇಲ್ಲಿಂದ ನಿಮಗೆ ಸ್ಟಿಚ್ ಓಪನ್ ಆಗಿ ಕಾಣಿಸುತ್ತೆ. ಲೆಗಿನ್ಸಿಗೆಲ್ಲ ತುಂಬಾ ಚೆನ್ನಾಗಿ, ಆಮೇಲೆ ಈಗೆಲ್ಲ ಸ್ಟ್ರೈಟ್ ಕಟ್ ಪ್ಯಾಂಟ್ ಬರುತ್ತಲ್ಲ, ಅದಕ್ಕೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದ್ ನೋಡಿ ಕ್ರಮ್ ಕಂಪ್ಲೀಟ್ ಆಗಿ ಪ್ರಿಂಟೆಡ್ ಇರುವಂತ ಟಾಪ್ ಇದು. ಇವ್ರ ಹತ್ರ ಎಸ್ ಎಕ್ಸ್ ಇಂದ ಹಿಡಿದು ಫೈವ್ ಎಕ್ಸ್ ಎಲ್ ತನಕನೂ ಕೂಡ ಟಾಪ್ಸ್ಗಳು ಅವೈಲೇಬಲ್ ಇದೆ. ಅಂದ್ರೆ ಫಿಫ್ಟಿ ಸೈಜ್ ತನಕನೂ ಕೂಡ ಸಿಗುವಂತದ್ದು ಟಾಪ್ಸ್ ಎಲ್ಲ. ಯಾರಿಗೆ ಆದ್ರೂ ಕೂಡ ಸಿಗುತ್ತೆ. ಯಾರೇ ಎಷ್ಟೇ ದಪ್ಪ ಇದ್ರು ಕೂಡ, ನಮ್ಗೆ ದಪ್ಪ ಇರ್ತಾರೆ, ನಮ್ಗೆ ಟಾಪ್ ಸಿಗಲ್ಲ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಸಿಗುತ್ತೆ. ಒಂದ್ಸತಿ ಈ ಶಾಪ್ ನ ವಿಸಿಟ್ ಮಾಡಿ, ಮಸ್ಟ್ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಇಲ್ಲಿ ನೋಡಿ ಝೀರೋ ಟು ಒನ್ ಇಯರ್ ಅಂದ್ರೆ ಇಲ್ಲಿ ಹುಟ್ಟಿದ ಮಕ್ಳಿಗೂ ಕೂಡ ಬಟ್ಟೆ ಸಿಗುತ್ತೆ ಅಂತ ಹೇಳಿದೆ ನಾನು ಅವಾಗ್ಲೇನೆ ನಿಮಗೆ. ನೋಡಿ ಇದು six months to one year ಬೇಬಿಗೆ ಹಾಕುವಂತ ಒಂದು ಜುಬ್ಬ ಇದು. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಕ್ಯೂಟ್ ಆಗಿ ಭಾರಿ ಚೆನ್ನಾಗಿದೆ. ಮಕ್ಳಿಗೆ ಆಕ್ಚುಲಿ ಶೆಕೆ ಆಗೋದು, ಈಗ ಸುಮಾರು ಕಡೆ ಅಷ್ಟೆಲ್ಲ ಕ್ಲಾತ್ ತಗೊಂತೀವಿ, ಶೆಕೆ ಆಗುತ್ತೆ ಮಕ್ಳಿಗೆ, ಕಿರಿಕಿರಿ ಅಂತ ಅನಿಸ್ತಾ ಇರುತ್ತೆ. ಬಟ್ ಇದು ನೋಡಿ ಕ್ಲಾತ್ ಮಗು ಹಾಕಿದ್ರೆ ಯಾವುದೇ ರೀತಿಯಾಗೂ ಇರಿಟೇಷನ್ಸ್ ಗಳು ಆಗೋದಿಲ್ಲ, ತುಂಬಾ ಚೆನ್ನಾಗಿದೆ. ಒಂದ್ಸತಿ ಈ ರೀತಿ ಕ್ಲಾತ್ ಬೇಕು, ಕ್ವಾಲಿಟಿ ಅಂದ್ರೆ ಮಕ್ಳಿಗೆ ಕಂಫರ್ಟೇಬಲ್ ಆಗಿರೋದು ಬೇಕು ಅಂತಂದ್ರೆ ಒಂದ್ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಇದೇನ್ ನೋಡ್ತಾ ಇದ್ದೀರಾ ಮಕ್ಳಿಗೆ ಹಾಕುವಂತ ಕೋಟ್ ಇದು. ಅಂದ್ರೆ ನಾನು ಅವಾಗೆ ಒಂದು ಜುಬ್ಬ ತೋರ್ಸಿದ್ನಲ್ಲ, ಅದ್ರ ಮೇಲೆ ಹಾಕ್ಬೋದು ಇದನ್ನ, ತುಂಬಾ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಈಗ ಇಂಡಿಪೆಂಡೆನ್ಸ್ ಡೇಗೆ ಮಕ್ಳಿಗೆ ಸ್ಕೂಲಲ್ಲೆಲ್ಲ ಈಗ ಕಾಂಪಿಟೇಷನ್ಸ್ ಇರುತ್ತೆ, ಅಥವಾ ಈ ತರ ವೇಷಭೂಷಣ ಹಾಕ್ಬೇಕು ಅಂತ ಇರುತ್ತೆ. ಆ ರೀತಿ ಇರುವಾಗ ಇವ್ರ ಶಾಪ್ ನ ಮಸ್ಟ್ ವಿಸಿಟ್ ಮಾಡಿ. ನಿಮ್ಗೆ ಸುಮಾರಷ್ಟು ವೆರೈಟಿ ಆಗಿರುವಂತ ಒಂದು ಡ್ರೆಸ್ಸಸ್ಗಳಲ್ಲಿ ಸಿಗುತ್ತೆ, ಕಲೆಕ್ಷನ್ ಸಿಗುತ್ತೆ. ಜುಬ್ಬಾ ಪೈಜಾಮ ಮಕ್ಕಳಿಗೆ, ಆಮೇಲೆ ಮದ್ವೆಗಳಿಗೆ ಹೋಗೋದಕ್ಕೆ ಆ ಥರದಕ್ಕೆಲ್ಲ ತುಂಬಾ ಚೆನ್ನಾಗಿ ವೆರೈಟೀಸ್ ಸಿಗುತ್ತೆ. ಒಂದ್ಸತಿ ವಿಸಿಟ್ ಮಾಡಿ. ಈ ರೀತಿ ಪ್ಯಾಂಟ್ಗಳು ಕೂಡ ಸಿಗುತ್ತೆ ಇಲ್ಲಿ. ಕಾಟನ್ ಪ್ಯಾಂಟ್ ಇದು, ಅಂದ್ರೆ ಇದು ಕೂಡ ನೇಯ್ಗೆದೇನೆ. ಇದೇನ್ ನೋಡ್ತಾ ಇದ್ದೀರಾ, ತುಂಬಾನೇ ಕಂಫರ್ಟಬಲ್ ಫೀಲ್ ಆಗಿ ಇರ್ಬೇಕು ಅಂದ್ರೆ ನೈಟ್ ವೇರ್ ತರ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಡ್ರೆಸ್ಗಳಿಗೂ ಕೂಡ ನೀವು ಇದನ್ನ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಕ್ಲಾತ್ ವೈಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈ ರೀತಿ ಶರ್ಟ್ಸ್ಗಳು ಕೂಡ ಇಲ್ಲಿ ಸಿಗುತ್ತೆ ಜೆಂಟ್ಸ್ಗಳಿಗೆ. ಸೈಜ್ ಕೂಡ ಅಷ್ಟೇ, ನಿಮ್ಗೆ ಫಿಫ್ಟಿ ಸೈಜ್ ತನಕ ಕೂಡ ನಿಮ್ಗೆ ಶರ್ಟ್ಸ್ಗಳು ಇಲ್ಲಿ ಸಿಗುತ್ತೆ. ಕಲರ್ ಹೋಗೋದಿಲ್ಲ, ಯಾವುದೇ ರೀತಿ ಶರ್ಟ್ ಸಿಂಕ್ ಕೂಡ ಆಗೋದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಇದೇನ್ ನೋಡ್ತಾ ಇದ್ದೀರಾ, ಶಾರ್ಟ್ ಕುರ್ತಾ ಇದು ಜೆಂಟ್ಸ್ ವೇರ್ ಮಾಡುವಂತದ್ದು. ತುಂಬಾ ಚೆನ್ನಾಗಿದೆ, ಸೈಜಸ್ ಕೂಡ ಅವೈಲೇಬಲ್ ಇದೆ. ಕಲರ್ಸ್ ಅಲ್ಲೂ ಕೂಡ ನಿಮ್ಗೆ ತುಂಬಾನೇ ವೆರೈಟಿ ಸಿಗುತ್ತೆ. ಒಂದ್ಸತಿ ಏನ್ ನೋಡ್ತಾ ಇದ್ದೀರಾ ಇಲ್ಲಿ ಪೂರ್ತಿ ಜೆಂಟ್ಸ್ ಸೆಕ್ಷನ್ ಇದು. ಕಲರ್ಸ್ ಏನು ನಿಮಗೆ ಕಾಣಿಸ್ತಾ ಇದೆ ಅಲ್ಲ, ಎಲ್ಲದ್ರಲ್ಲೂ ಕೂಡ ಅವರು ಸೈಜಸ್ ಅವೈಲೇಬಲ್ ಇದೆ ಅಂತ ಹೇಳಿದ್ದಾರೆ. So full sleeve, half sleeve, short kurta, full length kurta ಎಲ್ಲದೂ ಕೂಡ ಸಿಗುತ್ತೆ.
ಮಂಡಿ length kurta,
ಇದೇ ನೋಡ್ತಾ ಇದ್ದೀರಾ, ಇಕ್ಕತ್ ಕ್ಲಾತ್ ಅಲ್ಲಿ ಇರುವಂತ ಒಂದು ಶಾರ್ಟ್ ಕುರ್ತಾ ಇದು. ಜೆಂಟ್ಸಿಗೂ ಕೂಡ ಸಿಗುತ್ತೆ. ಅಂದ್ರೆ ನಾನು ಅವಾಗ ಲೇಡೀಸ್ ತೋರಿಸ್ದೆ ಕುರ್ತಾ, ಸೊ ಅದೇ ರೀತಿ ಜೆಂಟ್ಸ್ಗೂ ಕೂಡ ಸಿಗುತ್ತೆ. ಈ ರೀತಿ ಇದೇನ್ ನೋಡ್ತಾ ಇದ್ದೀರಾ, ಕಲಂಕಾರಿ ಡಿಸೈನ್ ಅಲ್ಲಿ ಇರುವಂತ ಕುರ್ತಾ ಇದು. ತುಂಬಾ ಚೆನ್ನಾಗಿದೆ ಶಾರ್ಟ್ ಕುರ್ತಾ, ಜೆಂಟ್ಸ್ ವೇರ್ ಮಾಡುವಂತದ್ದು. ಸೈಜಸ್ ಕೂಡ ಸಿಕ್ಕಾಪಟ್ಟೆ ಅವೈಲೇಬಲ್ ಇದೆ. ಬನ್ನಿ.
ಇದು ಇಂಪಾರ್ಟೆಂಟ್
ಕೋಟ್ ಇದು ಓಪನ್ ಕೋಟು. ಇದನ್ನ ಟೂ ಸೈಡ್ ಕೂಡ ಹಾಕ್ಬೋದು, ಅಂದ್ರೆ ಟೂ ಇನ್ ಒನ್ ಆಗಿ ಕೂಡ ಹಾಕ್ಬೋದು.
ಟೂ ಇನ್ ಒನ್
ನೋಡಿ, ಈ ರೀತಿ ಹಾಕಿದ್ರೆ ಕಲಂಕಾರಿ ಡಿಸೈನ್ ಅಲ್ಲಿ ಸಿಗುತ್ತೆ. ಈ ರೀತಿ ಹಾಕಿದ್ರೆ ಒಂದು ಪ್ಲೈನ್ ಅಲ್ಲಿ ನಮಗೆ ಸಿಗುವಂತದ್ದು. ಲುಕ್ ಮಾತ್ರ ತುಂಬಾ ಚೆನ್ನಾಗಿದೆ. ಜೀನ್ಸ್ ಮೇಲೆಲ್ಲ ವೇರ್ ಮಾಡ್ಬೋದು, ಸಖತ್ತಾಗಿ ಕಾಣಿಸುತ್ತೆ. ಜೀನ್ಸ್ ಮೇಲೆ ಹಾಕಿದ್ರೆ ಯಾವ ಟಾಪ್ಸ್ ಮೇಲೆ ಕೂಡ ವೇರ್ ಮಾಡ್ಬೋದು, ಯಾವ ಟಾಪ್ಸ್ ಬೇಕಾದ್ರೂ ಹಾಕ್ಬೋದು. ಕುರ್ತಾ ಹಾಕಿ ಅದ್ರ ಮೇಲೆ ಕೂಡ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಜೆಂಟ್ಸ್ ಕೋಟ್ ಇದು. ಇದ್ರಲ್ಲೂ ಕೂಡ ಸೈಜಸ್ ಎಲ್ಲ ಸಿಗುತ್ತೆ ನಿಮಗೆ.
ಎಲ್ಲ ಸೈಜು ಸಿಗುತ್ತೆ.
ಅಪ್ ಟು ಫಿಫ್ಟಿ ತನಕ ಸೈಜಸ್ ಅವೈಲೇಬಲ್ ಇದೆ.
Zero to fifty
zero to fifty ತನಕನೂ ಅವೈಲೇಬಲ್ ಇದೆ. ಹ್ಯಾಂಡ್ ಪ್ರಿಂಟ್ ಸ್ಯಾರಿ ಇದು, ಕಾಟನ್ ಅಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಇದ್ರದ್ದು, ಕಲಂಕಾರಿ ಡಿಸೈನ್ ಅಲ್ಲ,
ಹೌದೌದು, ಹಾಂ,
ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿದೆ.
ಸೀರೆನೇ ಮೇಲಿಂದ
ಹೆವಿ ಅನ್ಸಲ್ಲ, ಬಾಡಿಗೆಲ್ಲ ಫ್ರೀಯಾಗಿ ಉಡ್ಬೋದು. ಕಲ್ ಕಾಟನ್ ಸ್ಯಾರಿ ಇದು, ವಿತ್ ಕಸೂತಿ ಇರುವಂತದ್ದು. ಎಲ್ಲೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಇದನ್ನೆಲ್ಲ. ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿದೆ, ಲೈಟ್ ವೇಟ್ ಇದೆ ಸ್ಯಾರಿ, ಉಡೋದಕ್ಕೂ ಕೂಡ ಆರಾಮ್ ಅನ್ಸುತ್ತೆ.
ಇಲ್ಲಿ ನೋಡಿ, ಪುಟಾಣಿ ಹೆಣ್ಮಕ್ಳಿಗೆ ಚಂದದ ಲೆಹಂಗಾ ಬ್ಲೌಸ್ ಇದೆ. ಈಗ ಶ್ರಾವಣಕ್ಕೆ ಶ್ರಾವಣಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ. ಹಬ್ಬ ಎಲ್ಲ ಬಂತಲ್ಲ, ಹಬ್ಬದ ಸೀಸನ್ಗೆಲ್ಲ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಸಿಗುತ್ತೆ. ಒಂದ್ಸತಿ ಇಲ್ಲಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಯಾಕೆಂತಂದ್ರೆ ಈ ತರ ಕಾಟನ್ ಹಾಕಿದ್ರೆ ಮಕ್ಕಳಿಗೆ ಎಲ್ಲೂ ಹಿಂಸೆ ಅಂತ ಅನ್ಸೋದಿಲ್ಲ, ಇರಿಟೇಷನ್ಸ್ ಅಂತ ಫೀಲ್ ಮಾಡ್ಕೊಳಲ್ಲ. ಸೊ ಶಾಪ್ ಈ ತರ ಇದೆ, ಒಂದ್ಸತಿ ವಿಸಿಟ್ ಮಾಡಿ. ತುಂಬಾನೇ ಚೆನ್ನಾಗಿರೋ ಕಲೆಕ್ಷನ್ಸ್ ನಿಮಗೆ ಸಿಗ್ ಸಿಗುತ್ತೆ. Jail road jail road main ರೋಡಲ್ಲೇ ಇದೆ. ಆ, ಲಕ್ಷ್ಮೀ ಟಾಕೀಸ್ಗೆ ತುಂಬಾನೇ ನಿಯರ್ ಅಲ್ಲಿ ಇದೆ. ಒಂದ್ಸತಿ ವಿಸಿಟ್ ಮಾಡಿ. Thank you.